ಪರಶುರಾಮ್. ಒಂದೂರಾಗ ರಾಮ ಶ್ಯಾಮ ಇದ್ರಂತ. ಅವರು ಸ್ಕೂಲ್ ಬಿಟ್ಟ ಮೇಲೆ ಮನೆಯಲ್ಲಿ ಬ್ಯಾಗ್ ಇಟ್ಟು ಆಟ ಆಡಕ್ಕೆ ಗ್ರೌಂಡಿಗೆ ಬಂದ್ರಂತ. ಅವಾಗ ಅವರು ಸುತ್ತಲೂ ಕಾಂಪೌಂಡ್ ಇತ್ತಂತ. ಕಾಂಪೌಂಡ್ ಹಾರಕ್ಕೆ ಹೋಗಿ ಕಾಲು ಕೈ ಮುರ್ಕೊಂಡ ಮೇಲೆ ಅವರಿಗೆ ಅಪಘಾತದ ಬಗ್ಗೆ ಅರಿವು ಹುಟ್ಟಿತಂತ. ಅವಾಗಿಂದ ಓದಲು ಅಭ್ಯಾಸ ಮಾಡೋದು.
Yes, okay, thank you. ಚಪ್ಪಾಳೆ. ಕೇಳ್ರಿ, ಕತೆ ಹೇಳ್ತಾರೆ.
ಹೇಳಬೇ.
ಸೌಂಡ್ ಹೇಳ್ತಾವ, ಸೌಂಡ್ ಹೋಗ್ಬೇಕಲ್ಲ, ವಿಡಿಯೋದಾಗ ಬರಲ್ಲ, ಮೆಲ್ಲಕ್ಕೆ ಮಾತಾಡಿದ್ರೆ.
ನನ್ನ ಹೆಸರು ಖುಷಿ. ಒಂದು ಊರಲ್ಲಿ ರಾಜು ಅನ್ನೋ ಹುಡುಗ ಇದ್ದ. ಒಂದು ದಿವಸ ಬಾಳೆಹಣ್ಣು ಒಬ್ಬ ವಯಸ್ಸಾದ ಮುದುಕ
ವಯಸ್ಸಾದ
ವಯಸ್ಸಾದ ಮುದುಕ ಬಾಳೆಹಣ್ಣು ತಿಂದು ಸಿಪ್ಪೆಯನ್ನು ಅಲ್ಲೇ ಎಸೆದು ಹೋದ. ರಾಜು ಅಡ್ಡಾಡ್ಕೊಂಡು ಅಡ್ಡಾಡ್ಕೊಂಡು ಸ್ಕೂಲಿಗೆ ಬಂದ. ಅದ್ರ ಮೇಲೆ ಕಾಲಿಟ್ಟು ಜರಿದು ಬಿದ್ದ. ಅದಕ್ಕೆ ಕೈ ಕಾಲು ಜಜ್ಜಿತು. ಹಿಂದೆ ತಿರುಗಿ ನೋಡಿದ ವಯಸ್ಸಾದ ಅಜ್ಜ, "ಇಲ್ಲ, ನಿನಗೆ ತಪ್ಪಾಯಿತು, ಇನ್ನು ಮೇಲೆ ಡಸ್ಟ್ಬಿನ್ ಅಲ್ಲೇ ಒಗೆಯುತ್ತೇನೆ" ಎಂದು ಹೇಳಿದ.
Okay, thank you.
ಊರಲ್ಲಿ ಒಂದು ಹುಡುಗ ಇದ್ದ. ಅವನು ಹಸಿ ಕೈಯಲ್ಲಿ ಹೋಗಿ ಸ್ವಿಚ್ ಬೋರ್ಡನ್ನ ಹಾಕಕ್ಕಂತ ಹೋದ. ಕರೆಂಟ್ ಹೊಡೀತು. Thank you. ಹೊಡಿತು. ಆಮೇಲೆ ಕಡೆಗೆ ಆಸ್ಪತ್ರೆಗೆ ಹೋದ. ಅರಿವು ಮೂಡಿತು, ನಾನು ಇನ್ನೊಂದ್ಸರಿ ಕೈನ ಕ್ಲೀನಾಗಿ ಒರೆಸ್ಕೊಂಡು ಮುಟ್ಟಬೇಕಂತ.
Okay, thank you.
ನನ್ನ ಹೆಸರು ಸಿಂಚನ. ನಮ್ಮೂರಲ್ಲಿ ಒಂದು ಹುಡುಗಿ ಇದ್ದಳು. ಆಕಿ ಹೆಸರು ರಾಣಿ. ಅವರು ಬಹಳ ಶ್ರೀಮಂತರಿದ್ದರು. ಅವರೆಲ್ಲ ಮೇಲೆ ಹತ್ತೋದು ಇಳಿಯೋದು ಮಾಡಕುಂತಿದ್ರು. ಒಂದ್ ದಿವಸ ಆಕಿ ಹತ್ತೋದು ಇಳಿಯೋದು ಮಾಡಬೇಕಾರ ಜಂಪ್ ಮಾಡಿ ಮೂರನೇ ಮೆಟ್ಟದ ಮೇಲೆ ಬಿದ್ದು, ಅವಾಗ ಆಕಿಗೆ ತಪ್ಪಿನ ಅರಿವಾಯ್ತು. ನಾನು ಈ ತರ ಜಂಪ್ ಮಾಡಬಾರ್ದೆಂದು ಆಕಿ ಅರಿವಾಯ್ತು.
Okay, thank you.
ಬಗ್ಗೆ ಅರಿವು ಹುಟ್ಟಿತಂತ.
ಒಂದು ಊರಲ್ಲಿ ಗಣೇಶನ ಚತುರ್ಥಿ ಇತ್ತು. ಆ ಊರಲ್ಲಿ ಒಬ್ಬ ತುಂಟ ಹುಡುಗ, ರಾಮ ಎಂಬ ಹುಡುಗ ಕೈಯಲ್ಲಿಟ್ಟು ಪಟಾಕಿ ಹೊಡೆದನು. ಆ ಕಣ್ಣಿಗೆ ಸಿಡಿತು ಅವನಿಗೆ. ಅವರ ತಂದೆ ತಾಯಿ ಆ ಹಾಸ್ಪಿಟಲ್ಗೆ ಚಿಕಿತ್ಸೆ ಕೊಡಲು ಕರ್ಕೊಂಡು ಹೋಗಿದ್ದರು. ಆಮೇಲೆ ಆ ರಾಮನಿಗೆ ಅರಿವಾಯಿತು, ನಾನು ಇನ್ನೊಂದ್ಸಲಿ ನಾನು ಪಟಾಕಿಯನ್ನು ಹಚ್ಚೋದಿಲ್ಲ. ನನಗೂ ಅರಿವಾಯ್ತು.
Okay, thank you.